ಎಲ್ರಿಗೂ ನಮಸ್ಕಾರ. ಮಹಾಗುರು ಅಡುಗೆ ಮನೆಗೆ ಇವತ್ತು ಅಕ್ಕಿ ರೊಟ್ಟಿ ಮತ್ತು ರಾಗಿ ರೊಟ್ಟಿ ಮಾಡೋ ವಿಧಾನ ಹೇಳ್ತಾ ಇದ್ದೀವಿ. ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ ತುಂಬ ಹೆಲ್ದಿ. ಬೆಳಗ್ಗೆ ಟಿಫನ್ನು ಮಾಡ್ಕೋಬೋದು, ನೈಟ್ ಊಟನೂ ಮಾಡ್ಕೊಬೋದು, ಮಧ್ಯಾಹ್ನ ಊಟನೂ ಮಾಡ್ಕೋಬೋದು. ಇದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ ನೋಡಿ. ಈರುಳ್ಳಿ ತೊಗೊಂಡಿದ್ದೀವಿ ಸ್ವಲ್ಪ, ಮತ್ತು ಜೀರಿಗೆ ತೊಗೊಂಡಿದ್ದೀವಿ, ಕ್ಯಾರೆಟ್ ಒಂದು ಸ್ವಲ್ಪ ತುರ್ಕೊಂಡಿದ್ದೀವಿ ಒಂದು, ಮತ್ತು ಸ್ವಲ್ಪ ಅಜ್ವಾನ, ಸ್ವಲ್ಪ ಮೆಣಸಿನ್ಕಾಯಿ ಗ್ರೀನ್ ಚಿಲ್ಲಿ, ಮತ್ತು ಸಬ್ಬಕ್ಕಿ ಸೊಪ್ಪು, ಮತ್ತು ಕೊತ್ತಂಬರಿ ತೊಗೊಂಡಿದ್ದೀವಿ. ಎರಡಕ್ಕೂ ಸೇಮ್ ಇಂಗ್ರೀಡಿಯೆಂಟ್ಸ್. ನೀವು ಬೇಕಾದ್ರೆ ಎಕ್ಸ್ಟ್ರಾ ಬೀಟ್ರೋಟು, ಬೇರೆ ಬೇರೆ ತರಕಾರಿ ಬೇಕಾದ್ರೆ ಹಾಕೊಂಡು ಮಾಡ್ಕೋಬೋದು. ಸೌತೆಕಾಯಿ ಹಾಕೋಬೋದು, ಬೀಟ್ರೋಟ್ ಹಾಕೋಬೋದು. ಇದು ರಾಗಿ ಹಿಟ್ಟು ಒಂದು ಕಪ್ ತೊಗೊಂಡಿದ್ದೀನಿ. ಒಂದು ಆಗುತ್ತೆ, ಒಂದು 5-6 ರೊಟ್ಟಿ ಆಗುತ್ತೆ. ಇಲ್ಲಿ ಮತ್ತೆ ಅಕ್ಕಿ ಹಿಟ್ಟು ತೊಗೊಂಡಿದ್ದೀವಿ ಒಂದು ಕಪ್ಪಲ್ಲಿ. ಇದೊಂದು 5-6 ರೊಟ್ಟಿ ಆಗುತ್ತೆ. ಇಷ್ಟಕ್ಕೆ ಎರಡಕ್ಕೂ ಸೇಮ್ ಇಂಗ್ರೀಡಿಯೆಂಟ್ಸ್ ಆಗುತ್ತೆ. ನಾವು ಎರಡಕ್ಕೂ ಸೇಮ್ ತೊಗೊಂಡು ನೀವು ಬೇಕಾದ್ರೆ ಬೀಟ್ರೋಟು ಮತ್ತು ಬೇರೆ ಬೇರೆ ತರಕಾರಿ ತೊಗೊಂಡ್ಬಿಟ್ಟು ಆ್ಯಡ್ ಮಾಡ್ಬೋದು. ಆ್ಯಡ್ ಮಾಡ್ಕೊಂಡ್ಬಿಟ್ಟು ಇದು ಕಲ್ಸ್ಕೊಬೋದು. ಸ್ವಲ್ಪ ಬಿಸಿ ನೀರು ಹಾಕೊಂಡು ಕಲ್ಸ್ಕೋಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಉಗುರು ಬೆಚ್ಚಗೆ ನೀರಿದ್ದರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಬೆಳಗ್ಗೆ ಟಿಫನ್ ಬೇಕಾದ್ರೆ ತಿನ್ಬೋದು ಅಕ್ಕಿ ರೊಟ್ಟಿ, ಮಧ್ಯಾಹ್ನ ಊಟಕ್ಕೆ ಆಗುತ್ತೆ, ನೈಟ್ ಊಟಕ್ಕೆ ಬೇಕಾದ್ರೆ ಮಾಡ್ಕೋಬೋದು. ಇದರಲ್ಲಿ ಬೀಟ್ರೋಟು ಬೇರೆ ಬೇರೆ ತರಕಾರಿ ಕೂಡ ಹಾಕೋಬೋದು. ಸೌತೆಕಾಯಿನೂ ಕೂಡ ಹಾಕೋಬೋದು. ಸೌತೆಕಾಯಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಅಕ್ಕಿ ಹಿಟ್ಟು ಕಲ್ಸೋತಾ ಇದೀವಿ, ಅಕ್ಕಿ ಹಿಟ್ಟು ಹಾಕೋತಾ ಇದೀವಿ ಇವಾಗ ಒಂದು ಇದರಲ್ಲಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕೋತಿದ್ದೀವಿ, ಮತ್ತು ಜೀರಿಗೆ ಹಾಕೋತಿದ್ದೀವಿ, ಮೆಣಸಿನ್ಕಾಯಿ ಕಟ್ ಮಾಡಿದಂಥ ಮೆಣಸಿನ್ಕಾಯಿ, ಸಬ್ಬಕ್ಕಿ ಸೊಪ್ಪು, ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಬೇಕು, ಈರುಳ್ಳಿ ಚೆನ್ನಾಗಿರುತ್ತೆ. ಇಲ್ಲಾಂದರೆ ತುರಿಬೋದು. ಇದು ತುರಿದಿರೋ ಒಂದು ಕ್ಯಾರೆಟು ಹಾಕ್ತಾಯಿದ್ದೀವಿ. ಎಲ್ಲ ಹಾಕಾಯ್ತು. ಸ್ವಲ್ಪ ಉಪ್ಪು ಕೂಡ ಹಾಕ್ಬೇಕು. ಉಪ್ಪು ನಿಮಗೆ ರುಚಿಗೆ ತಕ್ಕಷ್ಟು ಹಾಕೋಬೋದು, ಸ್ವಲ್ಪ ಮೀಡಿಯಮ್ ಹಾಕೋಬೋದು. ಚೆನ್ನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಈ ಥರ ಕಲಿಸ್ಕೋಬೇಕು, ಉಂಡೆ ಉಂಡೆ. ಫುಲ್ ಅರಳ್ಕೊಂಡ್ರೆ ಚೆನ್ನಾಗಿ ಬರಲ್ಲ, ಮೀಡಿಯಮ್ ಗಟ್ಟಿಯಾಗಿರ್ಬೇಕು, ಚೆನ್ನಾಗಿ ಬರುತ್ತೆ. ರಾಗಿ ಹಿಟ್ಟು ಕಲಸುತ್ತೆ ನೋಡಿ, ಸೇಮ್ ರಾಗಿ ಹಿಟ್ಟು ಅಕ್ಕಿ ಹಿಟ್ಟು ಎರಡು ಕಲಿಸ್ಕೋಬೇಕು. ಇದ್ರಲ್ಲಿ ಬೇಕಾದ್ರೆ ಶುಂಠಿ ಪೇಸ್ಟ್, ಬೆಳ್ಳುಳ್ಳಿ ಪೇಸ್ಟ್ ಬೇಕಾದ್ರೆ ಹಾಕೋಬೋದು.
ಕೊತ್ತಂಬರಿ ಹಾಕೋತಾ ಇದೀವಿ, ಈರುಳ್ಳಿ ಹಾಕಿದ್ದೀವಿ, ಸಬ್ಬಕ್ಕಿ ಸೊಪ್ಪು ಹಾಕೋತಾ ಇದೀವಿ, ಕ್ಯಾರೆಟು ತುರಿದಿರೋಂಥದ್ದು, ಮೆಣಸಿನ್ಕಾಯಿ ಕಟ್ ಮಾಡಿರೋದು, ಅಜ್ವಾನು ಎಲ್ಲ ಹಾಕೊಂಡು ಸ್ವಲ್ಪ ಉಗುರು ಬೆಚ್ಚಗೆ ನೀರು ಹಾಕೊಂಡು ಕಲಿಸ್ಕೋಬೇಕು. ಚೆನ್ನಾಗಿ ಬರುತ್ತೆ ರೊಟ್ಟಿ, ಬೇಗ ನೆನೆಯುತ್ತೆ ಹಿಟ್ಟು. ಸ್ವಲ್ಪ ಉಪ್ಪು ಹಾಕೋಬೇಕು ಇದಕ್ಕೆ. ಉಪ್ಪು ಹಾಕೊಂಡ್ರೆ ಚೆನ್ನಾಗಿ ಬರುತ್ತೆ ನಿಮಗೆ. ಇದ್ರಲ್ಲಿ ಸೌತೆಕಾಯಿ ಹಾಕೊಂಡ್ರೆ ನಿಮಗೆ ತುಂಬ ಸಾಫ್ಟಾಗಿ ಬರುತ್ತೆ ರೊಟ್ಟಿ. ಸ್ವಲ್ಪ ಗಟ್ಟಿ ಆಗುತ್ತೆ, ಆವಾಗ ಬಿಸಿ ಬಿಸಿ ಮಾಡಿ ತಿನ್ನಬೇಕು. ಅದನ್ನು ಸ್ವಲ್ಪ ಹಿಟ್ಟು ಬಿಟ್ಟು ತಿನ್ಬೇಕಾದ್ರೆ ಸೌತೆಕಾಯಿ ಹಾಕೋಬೇಕು. ನೋಡಿ ಯಾವ ಥರ ಮಾಡೋದು. ಒಂದು ಶೀಟ್ ತೊಗೊಂಡಿದ್ದೆ ನಾನು. ಶೀಟ್ ನಿಮಗೆ ಇದರಲ್ಲಿ ಸಿಗುತ್ತೆ, ಅಂಗಡಿಯಲ್ಲಿ, ಕಿರಾಣಿ ಅಂಗಡಿಯಲ್ಲಿ ಸಿಗುತ್ತೆ. ಈ ಥರ ಅಕ್ಕಿ ಉಂಡೆ ಮಾಡ್ಕೊಂಡ್ಬಿಟ್ಟು ಹಾಕ್ಕೊಬಿಟ್ಟು ಸ್ವಲ್ಪ ಮೇಲೇನು ಸ್ವಲ್ಪ ಎಣ್ಣೆ, ಕೆಳಗಡೆ ಸ್ವಲ್ಪ ಎಣ್ಣೆ, ಚೂರು ಚೂರು ಹಾಕೋಬೇಕು. ಸ್ವಲ್ಪ ಹಾಕೊಂಡ್ಬಿಟ್ಟು ಚೆನ್ನಾಗಿರುತ್ತೆ. ಆಮೇಲೆ ಒಂದು ಶೀಟ್ ಹಾಕ್ತಾಯಿದ್ದೀನಿ, ಪ್ಲಾಸ್ಟಿಕ್ದು ಬಟರ್ ಶೀಟ್ ಇದೆ ನಮ್ಮದು. ಕಿರಾಣಿ ಅಂಗಡಿ ಸಿಗುತ್ತೆ ಎರಡೂ, ಮಾಡ್ಬೋದು ಆರಾಮಾಗಿ. ಈ ಥರ ಬೇಗ ಬೇಗ ಆಗುತ್ತೆ. ಹಂಚು ಕಾಯಕ್ಕೂ ಇಟ್ಟಿದ್ದೀವಿ ಇಲ್ಲಿ, ಹಂಚು ಚೆನ್ನಾಗಿ ಕಾಯ್ದಿದೆ ನೋಡಿ. ಹಾಕ್ಬಿಡೋದು ಅಕ್ಕಿ ರೊಟ್ಟಿ. ಇನ್ನೊಂದು ಹಂಗೆ ಇನ್ನೊಂದು ತಟ್ಕೋತಾ ಇದ್ದೀವಿ. ಒಂದು ಇಲ್ಲಿ ಆಗಿದೆ ಹಾಕಿದೆ, ಇನ್ನೊಂದು ಹಂಗೆ ರೆಡಿ ಮಾಡ್ತಾಯಿದ್ದೀವಿ. ನಮ್ಮ ಹತ್ರ 2 ಶೀಟ್ ಇದೆ, ಇವಾಗ 2 ಶೀಟಲ್ಲಿ ಬೇಗ ಬೇಗ ಮಾಡ್ಕೊ. ರೈಸ್ ಬಯಸ್ಗೆ ನಿಮಗೆ ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ ರೆಡಿ ಆಗಿಬಿಡುತ್ತೆ. ಅಷ್ಟು ಫಾಸ್ಟಾಗಿ ಅಷ್ಟು ಚೆನ್ನಾಗಿ ಮಾಡ್ಕೊಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿಗಳು. ಮತ್ತೊಂದು ನೆಕ್ಸ್ಟ್ ಒಂದು ಹಾಕ್ತಾಯಿದ್ದೀವಿ. ಸೇಮ್ ಅಕ್ಕಿ ರೊಟ್ಟಿ ಮಾಡೋದು ರಾಗಿ ರೊಟ್ಟಿ ಮಾಡೋ ವಿಧಾನ ಎರಡು ಎರಡು ಅಣ್ಣ ತಮ್ಮ ಇದ್ದಂಗೆ ಇರ್ತವೆ.
ಇವಾಗ ನೋಡಿ, ರಾಗಿ ರೊಟ್ಟಿಯನ್ನು ಸೇಮ್ ಮಾಡ್ತಾಯಿದ್ದೀವಿ. ಮೇಲೆ ಶೀಟ್ ಹಾಕ್ತಾಯಿದ್ದೀವಿ. ಈ ಮಾಡೋ ಟೈಮಲ್ಲಿ ನಿಮ್ಗೆ ಏನಾದರೂ ಕನ್ಫ್ಯೂಸ್ ಇದ್ದರೆ ನಮಗೆ ಕಮೆಂಟಲ್ಲಿ ತಿಳಿಸ್ಬೋದು, ಅದಕ್ಕೆ ರಿಪ್ಲೈ ಕೊಡ್ತೀವಿ ನಿಮಗೆ. ಮತ್ತು ನಮ್ಗೆ ಏನಾದ್ರು ಹೆಲ್ಪ್ ಬೇಕಾದ್ರೂ ಕೊಡ್ತೀವಿ. ಅದಕ್ಕೆ ಮಾಡೋ ಟೈಮಲ್ಲಿ ಇನ್ನೂ ಏನಾದರೂ ಕನ್ಫ್ಯೂಸ್ ಇದ್ದರೆ. ತುಂಬ ಚೆನ್ನಾಗಿ ಬರುತ್ತೆ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ. ನಾನು ಬೇಗ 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 ಆಗಬೇಕಂತ ಎರಡು ಶೀಟ್ ತೊಗೊಂಡಿದ್ದೀನಿ. ಬೈದು ಬರೋಷ್ಟು ಮತ್ತೊಂದು ಬರುತ್ತೆ. ಈ ಥರ ಬಂತು ನೋಡಿ ಅಕ್ಕಿ ರೊಟ್ಟಿ. ಎಷ್ಟು ಕ್ಲೀನಾಗಿ ಬಂತು, ಎಷ್ಟು ಚೆನ್ನಾಗಿ ಬಂತು ಅಂದ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಎರಡು ಕ್ಲೀನಾಗಿ ಮಾಡ್ಕೋಬೋದು. ಸೇಮ್ ರಾಗಿ ರೊಟ್ಟಿ ಅಕ್ಕಿ ರೊಟ್ಟಿ ಎರಡು ಪ್ರೊಸೀಜರ್ ಸೇಮು. ಇವಾಗ ರಾಗಿ ರೊಟ್ಟಿ ಹಾಕ್ತೀನಿ. ನಿಮಗೆ ಟ್ಯೂನ್ ಮಾಡಿ ತೋರಿಸ್ತೀನಿ. ಟ್ಯೂನ್ ಅಂದರೆ ಎರಡು ಅವಳಿ ಜವಳಿ ಥರ, ಎರಡು ಒಂದೇ ಥರ ಮಾಡೋ. ಇದು ರಾಗಿ ರೊಟ್ಟಿ ನೋಡಿ ನಾನು ಮಾಡ್ತೀನಿ. ನೋಡಿ ಯಾವ ಥರ ಬಂದಿದೆ ಈ ಥರ. ಎಲ್ಲರೂ ಇಷ್ಟಪಡ್ತಾರೆ. ನೀವು ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ ಮನೆಯಲ್ಲಿ, ತುಂಬ ಚೆನ್ನಾಗಿರುತ್ತೆ, ಸಖತ್ ಟೇಸ್ಟು ಇರುತ್ತೆ ಇದರಲ್ಲಿ. ಯಾವ ಥರ ಎತ್ತಬೇಕು ಸೀಟು. ನೋಡಿ ಈ ಥರ ಬಂತು ರಾಗಿ ರೊಟ್ಟಿ. ಚೆನ್ನಾಗಿ ಖಡಕ್ಕಾಗಿ ಬೇಯಿಸ್ಕೋಬೇಕು. ಬ್ಯಾಚುಲರ್ಸ್ ಎಲ್ಲ ಮನೇಲಿ ಆರಾಮಾಗಿ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಅವರಿಗೆ ಚಪಾತಿ ಮಾಡೋಕ್ಕೆ ಬರಲ್ಲ, ಜೋಳದ ರೊಟ್ಟಿ ಮಾಡೋಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು ಈ ಥರ ರೊಟ್ಟಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅವರಿಗೆ.
ನೋಡಿ, ಇವತ್ತು ಎರಡು ಒಂದೊಂದು ಸ್ವಲ್ಪ ಸ್ವಲ್ಪ ಅರ್ಧ ಅರ್ಧ ಉಂಡೆ ಇಟ್ಕೋತೀವಿ. ಒಂದೊಂದು ಉಂಡೆ ಇಟ್ಕೊಂಡು ಎರಡು ಅರ್ಧ ಅರ್ಧ ಉಂಡೆ ಇಟ್ಕೊಂಡಿದ್ದೀವಿ. ಅದು ಅರ್ಧ ಅದು ಅರ್ಧ ಆಗುತ್ತೆ. ಚೆನ್ನಾಗಿ ತಿನ್ಕೋಬೇಕು. ಮೇಲೆ ಮಧ್ಯೆ ಶೀಟ್ ಹಾಕ್ತಾಯಿದ್ದೀವಿ. ಅಕ್ಕಿ ರೊಟ್ಟಿ ಅರ್ಧ, ರಾಗಿ ರೊಟ್ಟಿ ಅರ್ಧ, ಎರಡು ಅರ್ಧ ಅರ್ಧ ಆಗುತ್ತೆ. ಈ ಥರ ಸಿಂಪಲಾಗಿ ಮಾಡ್ಬೋದು. ಅದು ಸೇಮೆ, ಅದು ಅರ್ಧ ಉಂಡೆ, ಅದು ಅರ್ಧ ಉಂಡೆ ಇಟ್ಕೋಬೇಕು. ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ರಾಗಿ ರೊಟ್ಟಿ ಯಾವ ಥರ ಬಂತು. ಎರಡು ಅರ್ಧ ಅರ್ಧ ಉಂಡೆ ಹಾಕಿ ಈ ಥರ ತಿನ್ನಬೇಕು. ಎಲ್ಲರೂ ಸಪೋರ್ಟ್ ಮಾಡಿ ನಮಗೆ. ಇನ್ನೂ ಹೊಸ ಹೊಸ ರೆಸಿಪಿಗಳು ಬರ್ತಾ ಇದ್ದಾವೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ, ಮಾಗುರು ಅಡುಗೆ ಮನೆಯಲ್ಲಿ. ಸಬ್ಸ್ಕ್ರೈಬ್ ಮಾಡಿ ತಪ್ಪದೆ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಯಾವ ಥರ ಬರ್ತೀವಿ ಅವಳಿ ಜವಳಿ ಅಂತಾರೆ ನಮ್ಮ ಈ ಥರ ಬರುತ್ತೆ ಅವಳಿ ಜವಳಿ. ನೀವು ಮನೇಲಿ ಮಾಡ್ಬೇಕಾದ್ರೆ ಎರಡು ಸೇರಿಸಿ ಮಾಡಿ, ಚೆನ್ನಾಗಿ ಬರುತ್ತೆ. ಅದೊಂದು 3 ರೊಟ್ಟಿಗೆ ಇದೊಂದು 3 ರೊಟ್ಟಿಗೆ ಕಲ್ಸ್ಕೊಂಡ್ಬಿಟ್ಟು ಎರಡು ಬೇರೆ ಬೇರೆ ಮಾಡಿಬಿಟ್ಟು ಆಮೇಲೆ ಎರಡು ರೊಟ್ಟಿನ ಮಿಕ್ಸ್ ಮಾಡ್ಕೊಬೋದು. ಈ ಥರ ಒಂದರಲ್ಲಿ 2 in 1 ಥರ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಸೇಮ್ ಅದೇ ಥರ ತುಂಬ ಚೆನ್ನಾಗಿರುತ್ತೆ ರೊಟ್ಟಿ ಮಾತ್ರ. ನೋಡಿ, ಇಷ್ಟೊತ್ತವರೆಗೂ ಮಾಡಿರೋ ರಾಗಿ ರೊಟ್ಟಿ ಅಕ್ಕಿ ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿದೆ. ಯಾವ ಥರ ಬಂತು ನೋಡಿ. ಟೂನ್ ಇದು ಅವಳಿ ಜವಳಿ, ಅಕ್ಕಿ ರೊಟ್ಟಿ.
ರಾಗಿ ರೊಟ್ಟಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.